ಅಮರಶಿಲ್ಪಿ ಜಕಣಾಚಾರ್ಯರ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ನಂಗನೂರು ಗ್ರಾಮದ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಜಕಣಾಚಾರ್ಯರ ಜಯಂತಿಯನ್ನ ವಿಶ್ವಕರ್ಮ ಸಮಾಜದ ವತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಣ್ಣ ಪತ್ತಾರ್, ನಾಗಭೂಷಣ್ ಪತ್ತಾರ್, ಬಸವರಾಜ ಬಡಿಗೇರ, ವಿಶ್ವನಾಥ ಕಂಬಾರ, ಸುನೀಲ್ ಕುಮಾರ್, ಚೇತನ್ ಕುಮಾರ್ ಕಂಬಾರ ಇನ್ನು ಹಲವರು ಭಾಗಿಯಾಗಿದ್ದರು. Devaraj Hugar, N K S T V four, Yadgir.
Vishwakarma ಭಗವಾನ್ ಅವರನ್ನು ಸ್ಮರಣೆಗೈಯುತ್ತಾ ಇಂದು ಜಕಣಾಚಾರಿ ಜಯಂತಿ. ಈ ಒಂದು ಜಕಣಾಚಾರಿ ಜಯಂತಿಯ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಹೊಸ ವರ್ಷದ ಎಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳು. ಕನ್ನಡ ನಾಡಿನಲ್ಲಿ ಶಿಲ್ಪಕಲೆಯ ತವರೂರೆಂದೆನಿಸಿರ್ತಕ್ಕಂಥ ಕರ್ನಾಟಕ ಅನೇಕ ಕಲೆಗಳ ಬೀಡಾಗಿದೆ. ಈ ಒಂದು ಕನ್ನಡ ನಾಡಿನಲ್ಲಿ ಅನೇಕ ದೇವಾಲಯಗಳು ಅನೇಕ ಕೆತ್ತನೆಗಳ ಮುಖಾಂತರ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿವೆ. ಪಟ್ಟದಕಲ್ಲು ಶಿಲ್ಪ ಶಿಲ್ಪಕಲೆಯ ಒಂದು ತೊಟ್ಟಿಲೆಂದೇ ಹೇಳುತ್ತಾರೆ. ಈ ಒಂದು ಅನೇಕ ದೇವಾಲಯಗಳನ್ನು ಶ್ರೀ ಜಕಣಾಚಾರಿ ಅವರು ನಿರ್ ನಿರ್ಮಿಸಿದ್ದಾರೆ. ಜಕಣಾಚಾರಿ ಅವರು ನಿರ್ಮಿಸಿದ ದೇ ದೇವಾಲಯಗಳೆಲ್ಲ ಅವರ ಒಂದು ಅನೇಕ ದೇವಾಲಯಗಳನ್ನು ನಿರ್ಮಿಸಿದ್ದನ್ನು ನಾವು ಕಾಣುತ್ತೇವೆ. ಜಕಣಾಚಾರಿ ಅವರು ಪ್ರಶ್ನ ಪ್ರ ಪ್ರಶ್ನಸ ಗೋತ್ರದಲ್ಲಿ ಜನಿಸಿರ್ತಕ್ಕಂಥ ಇವರು ನಾಗಲಿಂಗ ಸ್ಥಪತಿಗಳ ಮಗನಾಗಿ ಜನಿಸುತ್ತಾರೆ. ಇವರ ತಾಯಿ ಛಾಯಾದೇವಿ. ಇವರು ಕೈದಾಳ ಇವರೂರು ಕೈದಾಳ ಮೊದಲು ಕ್ರೀಡಾಪುರ ಒಂದು ಹೆಸರಾಗಿತ್ತು. ಈ ರೀತಿ ನಂತರ ಇವರು ಅನೇಕ ಬೇಲೂರು, ಹಳೆಬೀಡುಗಳಲ್ಲಿ ತಮ್ಮದೇ ಆದ ಒಂದು ಶಿಲ್ಪಕಲೆಯ ಮೂಲಕ ಅನೇಕ ದೇವಾಲಯಗಳನ್ನು ಕಟ್ಟಿಸಿ ಒಂದು ಭಾರತಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿರುತ್ತಾರೆ. ಎಲ್ಲರಿಗೂ ವಂದನೆಗಳು.